ನಮಸ್ಕಾರ ಮಲ್ಲಪ್ಪರೇ, ಆರಾಮಿದ್ದೀರಿ?
ಹಾಂ, ನಮಸ್ಕಾರ ತಾತ. ಆರಾಮ್ ರೀ ಸರ್.
ಹೊಲ ಭಾಳ ಲಕ್ಷಣವಾಗಿ ಕಾಣಕತ್ತಪ್ಪ.
ಹ್ಞೂ, ಚೆನ್ನಾಗಾಯ್ತು ಸರ್.
ಸೊ ಇವಾಗ ಇಲ್ಲಿಗೆ 3 ಎಕರೆಗೆ ಫಸ್ಟು ಪಿಕ್ಕಿಂಗ್ ಎಷ್ಟು ಅರ್ದಿಗಪ್ಪ?
60 ಕ್ವಿಂಟಲ್ ಆಗೈತೆ ಸರ್.
60 ಕ್ವಿಂಟಲ್ ಅಂದಾಗಿನ ಚೀಲ ಲೆಕ್ಕದಗಳು
ಚೀಲ 160 ಚೀಲ ಆಯ್ತು ನೋಡಿ ಸರ್ ಫಸ್ಟಿಗೆ.
ಫಸ್ಟು. ಈಗ ಇಲ್ಲಿ ಕಾಯಿ ಇರೋದು ಸೈಜ್, ಇಲ್ಲಿ ಇರೋ ಪರಿಸ್ಥಿತಿ ನೋಡಿದ್ರೆ ಎಷ್ಟು ಆಗ್ಬೋದು ಅನ್ಸುತ್ತೆ?
ಈಗ ಅರ್ದ್ರಿಗಿನ 250 300 ಚೀಲ ಬೀಳ್ತದೆ ಸರ್. ಈಗ
250ರಿಂದ 300 ಚೀಲ ಬಿಡ್ಬೋದು.
300 ಚೀಲ ಬಿಡ್ಬೋದು ಸರ್.
ಕಾಯಿ ವಜ ಹೊತ್ಕೊಳತ್ತವಲ್ಲ ಕಾಯಿ
ವಜಾ ಆಯ್ತು, ಬಲ್ತದೆ ಸರ್ ಆಗಲಿ.
ಭಾಳ ಬಲ್ತದ ಕಾರು, ಕಾಯಿ ಬಲ್ತತೆ. ಸೊ ನಿಮಗೆ ಸ್ವದೇಶಿ ಕೌ ಪ್ರಾಡಕ್ಟ್ಸ್ ಹೊಡೆದ ಮೇಲೆ ರಿಸಲ್ಟ್ ಬಂದಿರೋದ
ಅದೇ ರಿಸಲ್ಟ್ ಸರ್, ಪಕ್ಕ ಸರ್.
ಪಕ್ಕನ? ನಾವೇನು ಹೇಳಂತೇಳಿವೆ.
ಇಲ್ಲ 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 ಸರ್.
ಈಗ ನಿಮಗೆ
ಇಷ್ಟು ಕಾಯಿ ಮಾಡಿದ್ರೆ ಸಹಿತ ಚಿಗುರು ಹಂಗೆ ಕಾಣಿಸ್ತೈತೆ ನೋಡಿ ಸರ್.
ಚಿಗುರಂಗೆ ಕಾಣ್ತದೆ, ಗಿಡ ಕಲರ್ ಕೆಟ್ಟಿಲ್ಲ,
ಹಾಂ, ಕಲರ್ ಕೆಟ್ಟಿಲ್ಲ ಸರ್.
ಕಲರ್ ಕೆಟ್ಟಿಲ್ಲ ಹೌದಾ? ಯಾವುದು ಒಂದೇ ನೋಡ್ಬೋದು. ಈ ಕಡೆ ಬರ್ಬೋದು, ಈ ಕಡೆ ಬರ್ರಿ, ಈ ಕಡೆ ಇಲ್ಲಿ ಮೇಲೆ, ಇಲ್ಲಿ ಮೇಲೆ ಸತಿನು ಹಂಗೆ ಹಂಗೆ ಇಲ್ಲಿವರೆಗೆ ಹಿಡ್ಕೊಂಡು ಕಾಯಿಗ, ಇಲ್ಲಿವರೆಗೆ ಕಾಯಿ ಹಿಡ್ಕೊಂಡವು.
ಚಿಗುರು ನೋಡಿ ಹಂಗೆ
ಇದು ಲಾಸ್ಟ್ ಎಂಡು ಕಾಯಿ ಹಿಡ್ಕೊಂಡವ, ಕೆಳಗೆ ನೋಡ್ಬೋದು.
ಇಲ್ಲೇ ಐತೆ ನೋಡಿ ಸರ್ ಗಿಡ.
ಸೊ ರಾಮಬಾಣ ಶ್ರೀ ವಿಷ್ಣು ಚಕ್ರ ಎರಡೆರಡು ಸಲ ಸ್ಪ್ರೇ ಆಗೈತೆ.
ಹಾಂ, 5 ಸಲ ಸ್ಪ್ರೇ ಮಾಡೀನಿ ಸರ್ ಅದು.
ರಾಮಬಾಣ ಒಂದು 5 ಸಲ ಸ್ಪ್ರೇ ಮಾಡಿದೆ.
ಹ್ಞೂ,
ಸೊ ಈ ರಿಸಲ್ಟ್ ಬಂದದ.
ಚೆನ್ನಾಗಿ ಬಂದದ ಸರ್.
ಹೊಲದಲ್ಲಿ ಏನು ರೋಗಗಳಿಲ್ಲ, ಕಾಯಿ ಸತಿ ಮಚ್ಚೆ ಬಿದ್ದಿಲ್ಲ, ಕಾಯಿ ಮಚ್ಚೆ ಸತಿ ಇಲ್ಲಿ ಕಾಣ್ತಾ ಇಲ್ಲ.
ಏನು ರೋಗ ಇಲ್ಲ ಸರ್. ಚೆನ್ನಾಗೈತೆ ಸರ್. ಯಾವ ಮಚ್ಚೆ ಬಿದ್ದಿಲ್ಲ. ಇಲ್ಲ ಇಲ್ಲ ಸರ್, ಯಾವ ಮಚ್ಚೆ ಇಲ್ಲ ಸರ್.
ಎಲ್ಲೇನು ಕಾಯ್ತದವ? ಮಚ್ಚೆ ಕಾಯ್ತದ, ಕ್ಲೀನ್ ಐತಾ?
ಕ್ಲೀನ್ ಐತಿ.
ಡಾರ್ಕ್ ಗ್ರೀನಿಶ್ ಐತಾ? ಈ ಸ್ವಲ್ಪ ಬೂದಿ ರೋಗ ಲೈಟಾಗಿ ಕಾಣ್ತದೆ.
ಈಗ ಕಾಯಿ ಬಲ್ತದಕ್ಕಾಗಿ ಇದು ಲೈಟಾಗಿ ಬಂದದ ಸರ್.
ಸೊ ನಿಮಗೆ ರಾಮಬಾಣ ಶ್ರೀ ವಿಷ್ಣು ಚಕ್ರ ಹೊಡೆದ ಮೇಲೆ ತೃಪ್ತಿ ಆಗೈತೆ ಗಿಡ.
ತೃಪ್ತಿ ಆಯ್ತು, ತೃಪ್ತಿ ಆಯ್ತು ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ನೋಡಿಸ್ಬೋದು, ಹಂಗೆ ಕಾಯಿ ನೋಡಿಸ್ಬೋದು, ಇಲ್ಲಿದ್ದ ಕಾಣ್ತ ನೋಡ್ರಿ. ನನ್ನ ಪ್ರಕಾರ ನೀವು 250 ಅಂತ, ನನ್ನ ಪ್ರಕಾರ ಇದು 350ಕ್ಕಿಂತ ಕಡಿಮೆ ಬರಲ್ಲ ಅಂತ ನನ್ನ ಅನಿಸಿಕೆ.
ಆರಾಮ್ ಬರುತ್ತೆ ಸರ್.
ಸೊ ಇವಾಗ ಒಂದು ಸ್ಟ್ರಿಪ್ಪು ಹರ್ಕೊಂಡು ಇವಾಗ ಕಾಯಿ ಹಿಡ್ಸೋದ್ರಿಂದ ನೆಕ್ಸ್ಟು ಬರೋ ಕಾಯಿಗಳು ಡ್ಯಾಮೇಜ್ ಆಗಲಾರ್ದಂಗೆ ಇರ್ತದೆ ನಿಮಗೆ.
ಹ್ಞೂ ಸರ್,
ಭಾರಿ ಕಾಯಿ ಹಿಡ್ದತ್ತೆ ಇನ್ನು.
ಚೆನ್ನಾಗಿ ಹಿಡ್ದದ ಸರ್.
ಇದಕ್ಕೆ ಶಕ್ತಿ ಪೌಡ್ರ್ ಅಂತೇಳಿ ಒಂದು ಅವ್ರದ್ದೇ ಕೊಟ್ಟಿರ್ತಕ್ಕಂಥದ್ದು, ಏನೋ ಆಕಳ ಸಗಣಿಯಿಂದ ಮಾಡಿರ್ತಕ್ಕಂಥ ಶಕ್ತಿ ಪೌಡ್ರ್ ಅಂತ ಇನ್ನೊಂದು ಒಂದು 8-10 ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದಾರೆ.
ಸ್ಪ್ರೇ ಮಾಡ್ತಾನೆ ಸರ್.
ಈಗ ನಿಮಗೆ ಕೊಟ್ಟು ಹೋಗ್ತೀನಿ.
ಸರಿ ಸರ್.
ಅದ್ರ ಜೊತೆಗೆ 2-3 ಐಟಮ್ ಹೇಳ್ತೀನಿ, ಅದ್ರ ಅವ್ರಿಗೆ ಸಂಬಂಧಪಟ್ಟಿದ್ವಿ. ಸಕ್ಕಿಂಗ್ ಪೆಸ್ಟ್ ಇಲ್ಲ, ಸಕ್ಕಿಂಗ್ ಪೆಸ್ಟು ಇಲ್ಲ, ಬ್ಲ್ಯಾಕ್ ತ್ರಿಪ್ಸು ಇಲ್ಲ.
ಹ್ಞೂ ಸರ್. ಇಲ್ಲ ಇಲ್ಲ sir,
No black thrips, no sucking pest. Every leaf is clear. ಎಲ್ಲ ಎಲೆಗಳು ಭಾಳ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದಾವೆ. ಅದಾವ ಅದಾವನಪ್ಪ ದೇವರು.
ಮೃದುವಾಗಿದೆ ಸರ್, ಏನು ಬೇರೆ ರೋಗನೇ ಇಲ್ಲ.
ಇಷ್ಟು ಕಾಯಿ ಹಿಡ್ಕೊಂಡ್ರೆ ಸತಿ ಗಿಡ ಗ್ರೋತ್ ಹಂಗೆ ಕಂಟಿನ್ಯೂ ಬರ್ತಾನೆ ಕಾಣ್ತದೆ.
ಹೌದು ಸರ್.
ಆ್ಯಕ್ಚುಲಿ ಗ್ರೋತ್ ನಿಂತು ಬಿಡ್ಬೇಕು ಇದು ಕಾಯಿ ಮೇಲೆ.
ಅದನ್ನು ಗ್ರೋತ್ ಚೆನ್ನಾಗಿ ಕಾಣ್ತಾ ಇದೆ. ಸೊ ನಿಮಗಿದು ತೃಪ್ತಿ ತಂದೈತ ದೇವರು?
ಹಾಂ, ತೃಪ್ತಿ ಸರ್ ಇದು.
ಹ್ಯಾಪಿ?
Happy happy.
ನಾವು ಹೇಳಿದ ಪ್ರಕಾರ ಬಂದತ್ತ?
ಚೆನ್ನಾಗಿ ಬಂದದ ಸರ್.
ನಾವು ಹೇಳಿದ ಪ್ರಕಾರ ಬಂದತ್ತ?
ಚೆನ್ನಾಗಿ ಬಂದದ ಸರ್.
ಅಷ್ಟೇ ಬಂದತ್ತ?
100% ಬಂದದ.
ಇದೇ ಥರ ಸಹಕಾರ ಮಾಡಿರಿ, ನಮ್ಮ ಉತ್ಪತ್ತಿಗಳನ್ನ ಬಳಸ್ರಿ, ಗೋವುಗಳನ್ನು ಉಳಿಸ್ರಿ, ನೀವು ಉಳ್ಕೊಳ್ರಿ, ನಾಲ್ಕು ಜನ ಕೇಳ್ರಿ, ಚೆನ್ನಾಗಾಗಲಿ ಎಂಬುದು ನಮ್ಮ ಉದ್ದೇಶ. ನೀವು ಸಹಕಾರ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ದೇವರು.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರಪ್ಪ.